ಗಣೇಶ ಬಂದ, ಕಾಯಿ ಕಡ್ಬು ತಿಂದ, ಚಿಕ್ಕ ಕೆರೆಲ್ ಬಿದ್ದ, ದೊಡ್ಡ ಕೆರೆಲ್ ಎದ್ದ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕಾ? ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ನಾಯಿ ಮರಿ ತಿಂಡಿ ನಿನಗೆ ಯಾಕೆ ಬೇಕು? ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು.
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರ ಆನೆ ಇಲ್ಲಿಗ್ಯಾಕೆ ಬಂತು? ದಾರಿ ತಪ್ಪಿ ಬಂತು, ಕಾಯಿ ಬೆಲ್ಲ ತಿಂತು, ಮಕ್ಳಿಗೆಲ್ಲ ಹಂಚ್ತು, ಆನೆ ಓಡಿ ಹೋಯ್ತು.
ಒಂದು ದಿನ ಪೆದನ ಹೆಂಡತಿ ಲಡ್ಡು ಮಾಡಿದ್ಲು, ಯಾರು ನೋಡಬಾರದೆಂದು ಡಬ್ಬ ಮುಚ್ಚಿದ್ಲು. ಅಲ್ಲಿಗೆ ಬಂದ ಪೆದ್ದ ಬಗ್ಗಿ ನೋಡಿದ, ಚೆಂಡು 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 ಎಂದು ಆಟವಾಡಿದ. ಒಂದು ದಿನ ಪೆದನ ಹೆಂಡತಿ ಚಕ್ಲಿ ಮಾಡಿದ್ಲು, ಯಾರು ನೋಡಬಾರದೆಂದು ಡಬ್ಬ ಮುಚ್ಚಿದ್ಲು. ಅಲ್ಲಿಗೆ ಬಂದ ಪೆದ್ದ ಬಗ್ಗಿ ನೋಡಿದ, ಬಳೆ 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 ಎಂದು ಕೈಗೆ ಹಾಕಿದ. ಒಂದು ದಿನ ಪೆದನ ಹೆಂಡತಿ ಪಾಯಸ ಮಾಡಿದ್ಲು, ಯಾರು ನೋಡಬಾರದೆಂದು ಡಬ್ಬ ಮುಚ್ಚಿದ್ಲು. ಅಲ್ಲಿಗೆ ಬಂದ ಪೆದ್ದ ಬಗ್ಗಿ ನೋಡಿದ, ನೀರು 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 ಎಂದು ಸ್ನಾನ ಮಾಡಿದ. ಒಂದು ದಿನ ಪೆದನ ಹೆಂಡತಿ ಮಲಗಿಕೊಂಡಿದ್ಲು, ಯಾರು ನೋಡಬಾರದೆಂದು ಹೊದಿಕೆ ಮುಚ್ಚಿದ್ಲು. ಅಲ್ಲಿಗೆ ಬಂದ ಪೆದ್ದ ಬಗ್ಗಿ ನೋಡಿದ, ಸತ್ಲು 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 ಎಂದು ಬೆಂಕಿ ಹಚ್ಚಿದ.